ಇವತ್ತಿನ ದಿನ
ಅತ್ಯಾಚಾರ ಆದಂತ ಕೇಸುಗಳು ಯಾವುದು ದಾಖಲಾಗಿಲ್ಲ.
ಪರಿಶಿಷ್ಟ ನಮ್ಮ ಏನು
ಅಷ್ಟೇ ಅಲ್ಲ, ಕಬ್ಬು ಕಟಾವಿಗೆ ಹೋದಂತ banjara ಬಂಧುಗಳ
ಇವತ್ತಿನ ದಿನ ನಡೀತಿರೋ ಒಂದು ಪ್ರತಿಭಟನೆ
ಮಕ್ಕಳು ದುರ್ಮರಣವನ್ನು ಹೊಂದಿದ್ದಾರೆ ಅಂತ ಯಾವುದೇ
ಮೀಸಲಾತಿಯ ಒಳ ಮೀಸಲಾತಿಯಲ್ಲಿ ಈ 4 ಜಾತಿಗಳಿಗೆ, ವಿಶೇಷವಾಗಿ banjara, ಬೋವಿ, koracha, ಕೊರಮ ಈ 4 ಜಾತಿಗೆ ಅನ್ಯಾಯ ಆಗಿರುವುದನ್ನು ಖಂಡಿಸಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಗತಿ ಇಲ್ಲದೆ
ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಮ್ಮ ಈ 4 ಸಮಾಜಕ್ಕೆ 4.5% ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಲಾಗಿತ್ತು.
ಅಂತವರ ಸಮಸ್ಯೆಗಳು ಜಾರಿಗೆ
ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸರ ವರದಿ ಪ್ರಕಾರ 5 ಗುಂಪುಗಳನ್ನು ಮಾಡಿ ಅದರಲ್ಲಿ ಲೆಫ್ಟು, ರೈಟು, ADAK, others, ನಮ್ಮದು ಮತ್ತು ಅಲೆಮಾರಿ ಅಂತೇಳಿ ಗ್ರೂಪ್ಗಳನ್ನು ಮಾಡಲಾಗಿತ್ತು. ಅದರಲ್ಲಿ ನಮ್ಮ ಸಮಾಜಕ್ಕೆ 4% ಕೊಟ್ಟು ಭಾಳ ಬಹುದೊಡ್ಡವಾದ ಅನ್ಯಾಯವನ್ನು ಮಾಡಿರುವಂಥದ್ದು. ನಮ್ಮ ಸಮಾಜದ ಕೂಗು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು 4.5% ಕೊಟ್ಟಿತ್ತು, ನಮ್ಮ ಸಮಾಜ ಅವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಗೆ 4.5% ಕೊಟ್ಟಿರುವಂಥದ್ದನ್ನು ಒಪ್ಪಲಿಲ್ಲ. ಒಪ್ಪದೇ ಇರೋದ್ರಿಂದ ಭಾಳಷ್ಟು ಕಡೆ ಸುಮಾರು 30 ವಿಧಾನಸಭಾ ಕ್ಷೇತ್ರಗಳನ್ನು ಸೋಲಿಸಿರುವಂಥದ್ದು ಸ್ವತಃ ಭಾಳಷ್ಟು ಜನ ಸೋತಂಥ ಅಭ್ಯರ್ಥಿಗಳು ತಾವೇ ಸ್ವತಃ ಹೇಳ್ಕೊಂಡಿದ್ದಾರೆ, ಇಲ್ಲ ಒಳ ಮೀಸಲಾತಿ ಜಾರಿಗೆಯಿಂದ ನಮಗೆ ಪೆಟ್ಟು ಬಿದ್ದಿದೆ ಅಂತ ಹೇಳಿ. ಹಾಗಾಗಿ ಅವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ 4.5% ಕೊಟ್ಟಾಗ ಒಪ್ಪದೇ ಇರುವಂಥದ್ದು, ಇವತ್ತು 4%ನ್ನು ನೀಡಿರುವಂಥದ್ದು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಕೆಲವೊಂದಿಷ್ಟು ಜನ ಇಲ್ಲ ನಿಮ್ಮ ಸಮಾಜಕ್ಕೆ 5%ನ್ನು ನೀಡಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಅಲೆಮಾರಿಗಳನ್ನು ಸೇರಿಸಿ ಹಿಂದೆ 3 ಆಯೋಗಕ್ಕೂ, ಒಂದು ಸದಾಶಿವ ಆಯೋಗ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮಧುಸ್ವಾಮಿ ವರದಿ ಮತ್ತು ಮೊನ್ನೆ ದಿನ ಜಸ್ಟಿಸ್ ನಾಗಮೋಹನ್ ದಾಸರ ವರದಿ ಪ್ರಕಾರ ಈ ಅಲೆಮಾರಿಗಳನ್ನು ಸಪ್ರೇಟಾಗಿ ಇಟ್ಟು ಅವರಿಗೆ 1% ನೀಡಿರುವಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ಇವತ್ತು ಏನು ಮಾಡಿದ್ದಾರೆ ಅಂದರೆ, ಎರಡೂ ಸಮುದಾಯ ಅಲೆಮಾರಿ ಸಮಾಜಗಳ 59 ಜಾತಿ ಪ್ಲಸ್ ನಮ್ಮ 4 ಜಾತಿಗಳನ್ನು ಸೇರಿಸಿ ಇವತ್ತು 63 ಜಾತಿಗಳಿಗೆ 4 + 1 ಕೊಟ್ಟು 5% ಕೊಟ್ಟು ನಮ್ಮನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಇದು ಖಂಡನೀಯ. ಯಾಕಂದರೆ ಈಗ ನಮಗೆ 4%ಕ್ಕೆ ಇವರು ಇಟ್ಟಿರುವಂಥದ್ದು ಮತ್ತು 5%ನ್ನು 1% ನೀಡಿ 5% ನೀಡಿರುವಂಥದ್ದನ್ನು ಆಗಿದೆ. ಇದು ಘೋರ ಅನ್ಯಾಯ ಆಗಿರುವಂಥದ್ದು. ಹಾಗಾಗಿ ಈ ಕಡೆ ನಮ್ಮ 4 ಸಮಾಜಕ್ಕೂ ಅನ್ಯಾಯ, ಜೊತೆಯಲ್ಲಿ ಅಲೆಮಾರಿ ಸಮಾಜಕ್ಕೂ ಸಹಿತ ಅನ್ಯಾಯ ಮಾಡುವಂಥ ವಿಷಯ ಮತ್ತು ಅನ್ಯಾಯ ಮಾಡಿರುವಂಥದ್ದು ಸಹಿತ ಇಡೀ ರಾಜ್ಯದ ಏನಿವತ್ತು ಈ ಕಡೆ ಅಲೆಮಾರಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದರ ಜೊತೆಯಲ್ಲಿ banjara, ಬೋವಿ, koracha ಸಮಾಜನೂ ಸಹಿತ ಇವತ್ತು ಹೋರಾಟಕ್ಕೆ ಉಳಿದಿರುವಂಥದ್ದು. ನಮ್ಮ ಬೇಡಿಕೆ ಆಗಿರುವಂಥದ್ದು ಸಪರೇಟಾಗಿ ನಮ್ಮ ಸಮಾಜಕ್ಕೆ ಈ 4 ಗುಂಪುಗಳಿಗೆ 5% ನೀಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಇದನ್ನು ಆದಷ್ಟು ಬೇಗನೆ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸರಿಪಡಿಸಬೇಕಂತೇಳಿ ಈ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.